ತಪ್ಪೇನಾರು ಮಾಡ್ತಾ ಇದ್ರೆ ಬೇಕಾರೆ ಭಯ ಪಡ್ಬೇಕು, ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಹಣ ಮೆತ್ಕೋಗೋಣ. ಈ ಗೌರ್ಮೆಂಟ್ ವಾಹನಗಳು ಬಂದ್ರೆ ಭಯನೇ ಆಯ್ತದೆ ನೋಡಿ.
ಅರಣ್ಯ ಮತ್ತು ಪರಿಸರ ಹಾಗೂ ಮಲೆ ಮಹದೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ನಮಸ್ತೆ ಗೆಳೆಯರೇ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸಿದಂತಹ ಪಾದಯಾತ್ರೆಯ ಭಕ್ತಾದಿಗಳಿಂದ ಏನು ಈ ಒಂದು ಅರಣ್ಯ ವಲಯಗಳಲ್ಲಿ ಅವ್ರು ಬಿಸಾಡಿರ್ತಕ್ಕಂಥ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ನಮ್ಮ ಏನು ಹನೂರು ತಾಲೂಕಿನ ಗ್ರಾಮ ಪಂಚಾಯಿತಿಗಳು ಅಂದ್ರೆ ಎಲ್ಲಾ ಗ್ರಾಮದ ಪಂಚಾಯಿತಿಗಳು ಸೊ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಮಂಗಳ ಗ್ರಾಮ ಪಂಚಾಯಿತಿ. ಸೊ ಮುಂದೆ ಒಂದು ನೋಡಿದೆ, ಎಲೆಮಾಳ ಗ್ರಾಮ ಪಂಚಾಯಿತಿ ಹಾಗೆ ದೊಡ್ಡಲತ್ತೂರು ಗ್ರಾಮ ಪಂಚಾಯಿತಿಯಿಂದ ಇದೇ ತರಹದ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡ್ಕೊಂಡು ಹೋಗ್ತಿರೋ. ಅವ್ರು ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ಟಿಲ್ಲ. ಸೊ ಮಂಗಳ ಗ್ರಾಮ ಪಂಚಾಯಿತಿಯವರು ನಮ್ಗೆ ಸರ್ ಈ ತರ ಇದೇ ಕಾರ್ಯಕ್ರಮ ಅಂತ ಒಂದು ಮಾಹಿತಿಯನ್ನ ನೀಡಿರ್ತಾರೆ. ಏನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಂತಹ ಭಕ್ತಾದಿಗಳು ಮಹದೇಶ್ವರ ಬೆಟ್ಟ ಏನು ಈ ಒಂದು ಮುಖ್ಯ ರಸ್ತೆಯಲ್ಲಿ ಅರಣ್ಯ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಏನು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ಬಿಸಾಡಿರ್ತಾರೆ, ಅದನ್ನೆಲ್ಲ ತೆರವುಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಮುಂದಾಗಿರ್ತಾರೆ. ಈಗಾಗಲೇ ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ತೆರವುಗೊಳಿಸಿದ್ದಾರೆ. ಇನ್ನುಳಿದ ಪಾದಯಾತ್ರೆಯ ಭಕ್ತಾದಿಗಳು ಅಂದ್ರೆ ದಿನವಿಡೀ ಕಾಲಕ್ರಮೇಣ ಆಗಮಿಸ್ತಾನೆ ಇರ್ತಕ್ಕಂಥ ಭಕ್ತಾದಿಗಳು ಸೊ ಎಲ್ಲೆಲ್ಲಿ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ಅರಣ್ಯ ವಲಯಗಳಲ್ಲಿ ಬಿಸಾಡಿರ್ತಾರೆ. ಸೊ ಅವನ್ನೆಲ್ಲ ತೆರವುಗೊಳಿಸ್ತಕ್ಕಂಥ ಒಂದು ಉತ್ತಮವಾದ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ನೋಡೋಣ, ಮುಂದೆ ಇನ್ನೂ ಸಹ ಇದೆಯಂತೆ. ಸೊ ಮುಂದೆ ಪ್ರವೇಶ ನೀಡ್ತೀನಿ. ನಮ್ಮ ಮಂಗಳ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಮುಂದಾಗಿದ್ದಾರೆ. ಮಲೆ ಮಹದೇಶ್ವರ ಬೆಟ್ಟದ ತನಕ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡ್ತೀವಿ ಸಾರ್ ಅಂತಕ್ಕಂಥ ಒಂದು ಮಾಹಿತಿಯನ್ನ ತಿಳಿಸ್ತಾರೆ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಅರಣ್ಯದ ಒಳಭಾಗದಲ್ಲೆಲ್ಲ ಪ್ರವೇಶ ನೀಡಿ ಏನು ಅಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ಹಣ ಮೆತ್ಕೋಗೋಣ. ಈ ಗೌರ್ಮೆಂಟ್ ವಾಹನಗಳು ಬಂದ್ರೆ ಭಯನೇ ಆಯ್ತದೆ ನೋಡಿ, ಎಷ್ಟು ಫಾಸ್ಟ್ ಆಗಿ ಹೋಗ್ತಾರೆ ಅಬ್ಬಾ. ಸೊ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯದಲ್ಲಿ ಮುಂದಾಗಿರ್ತಾರೆ. ನೋಡೋಣ, ಮುಂದೆ ಯಾವ್ದಾದ್ರು ಬೇರೆ ಪಂಚಾಯಿತಿಯ ವಾಹನಗಳು ಸಿಗ್ಬೋದು. ಸೊ ಇವ್ರು ಬರೋದ್ ನೋಡ್ರೆ ಜೀವ ಜಲ್ಲ ಅಂತದ ಕಣ್ರಿ. ಯಪ್ಪಾ. ಸ್ವಾಮಿ. ಅಣ್ಣ, ನಿಮ್ದೇ ಪಂಚಾಯತಿ? ಹಾ ಹಾ, ಬಂಡಳ್ಳಿ ಗ್ರಾಮ ಪಂಚಾಯತಿ. ಅಣ್ಣ, ಯಾವ ಪಂಚಾಯತಿ? ಬಂಡಳ್ಳಿ ಅವರ? ಓ ಸೂಪರ್. ಎಲ್ಲ ಬೆಟ್ಟ ತನಕನಾ? ಹಾ, ಕೊಂಗಳಿ ಬೆಟ್ಟ. ನೋಡಿ, ನಮ್ ಚಂದದಾರ ಹೆಂಗ್ ಗುರ್ಸ್ತಾರೆ ನೋಡಿ. ಬಂಡಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಮ್ಮ ಹನೂರು ತಾಲೂಕಿನ ಆಲ್ಮೋಸ್ಟ್ ಎಲ್ಲಾ ಪಂಚಾಯತಿಯವರು ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದವರೆಗೆ ಸ್ವಚ್ಛತಾ ಕಾರ್ಯಕ್ರಮ. ಅಣ್ಣ ಬರ್ತಾನೆ ಫಾಸ್ಟ್ ಆಗಿ. ಅಯ್ಯೋ ಅಯ್ಯೋ, ಈ KSRTC ಬಸ್ನವ್ರಿಗೂ ನನಗೂ ಒಂದಕ್ಕೊಂದು ಅನುಬಂಧ. ಅಣ್ಣ, ಯಾವ ಪಂಚಾಯತಿ ನಿಮ್ದು? ಮಣಗಳ್ಳಿ. ಓಕೆ ನೋಡಿ, ಮಣಗಳ್ಳಿ ಪಂಚಾಯತಿ ಗ್ರಾಮ ಪಂಚಾಯತಿ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಸೊ ಈಗಾಗ್ಲೇ ನಾನು ವೀಕ್ಷಣೆ ಮಾಡಿದ ಹಾಗೆ ದೊಡ್ಡಲತ್ತೂರು, ಎಲೆಮಾಳ, ಮಂಗಳ, ಬಂಡಳ್ಳಿ ಗ್ರಾಮ ಪಂಚಾಯತಿ ಹಾಗೆ ಮಣಗಳ್ಳಿ ಗ್ರಾಮ ಪಂಚಾಯತಿ. ನೋಡಿ, ಇದಿಷ್ಟು ಗ್ರಾಮ ಪಂಚಾಯತಿಯ ವೀಕ್ಷಣೆಯನ್ನ ನಾನು ಈಗಾಗಲೇ ಪಡೆದಿದ್ದೀನಿ. ಸೊ ನಮ್ ಕೌದಳ್ಳಿ ಗ್ರಾಮ ಪಂಚಾಯತಿ ನೋಡ್ನೇ ಇಲ್ಲ, ಸ್ವಚ್ಛತೆ ಮಾಡ್ತಾ ಇದಾರೆ ಏನೋ ಗೊತ್ತಿಲ್ಲ. ಸೊ ಊರಿನ ಅಭಿವೃದ್ಧಿ ಅಂತೂ ಮಾಡಲ್ಲ, ಸ್ವಚ್ಛತೆಗಾರ ಭಾಗವಹಿಸ್ರಪ್ಪ. ಇದ್ಯಾವ್ದೋ ಇಲ್ಲೂ ಒಂದು ಬತ್ತೈತೆ, ಇದು ಯಾವ ಊರ್ದು ಗೊತ್ತಿಲ್ಲ. ಬೈಲೂರು ನೋಡಿ, ಬೈಲೂರು ಗ್ರಾಮ ಪಂಚಾಯತಿಯಿಂದ ಸ್ವಚ್ಛತಾ ಕಾರ್ಯಕ್ರಮ. ಅಣ್ಣ, ಯಾವ ಪಂಚಾಯತಿ? Chikkaballapur, Chikmadapura, Chikmadapura. Okay okay, Chikmadapura ಗ್ರಾಮ ಪಂಚಾಯತಿ. ನಾನ್ ಚಿಕ್ಕಬಳ್ಳಾಪುರ ಅನ್ಕೊಂಬಿಟ್ಟೆ. ಚಿಕ್ಕಮಾದಾಪುರ ಗ್ರಾಮ ಪಂಚಾಯತಿ ವತಿಯಿಂದನೂ ಸಹ ಆಗಮಿಸಿದ್ದಾರೆ. ನಿಮ್ದು ಯಾವ ಗ್ರಾಮ ಪಂಚಾಯತಿ? PG Palya. ಓ ಅಣ್ಣ ಬನ್ನಿ, ಯಾವ್ದೇ ಈ ಒಂದು ಕಾರ್ಯಕ್ರಮ ಕೊಡೋಣ ಅಂದ್ಬಿಟ್ಟು ವಿಡಿಯೋ ತಗೋತಾ ಇದೆ. ನಮ್ ಚಾನಲ್ ನೋಡಿದ್ರಲ್ಲ. ಎಲ್ಲ ಸರಿ. ಒಂದೇ ಒಂದ್ ಬೇಜಾರೇನಪ್ಪಾ ಅಂದ್ರೆ, ಏನು ಶಿವರಾತ್ರಿ ಮುಗಿದ ಒಂದೆರಡು ದಿನದಲ್ಲಿ ಏನ್ ಈ ಒಂದು ಗ್ರಾಮ ಪಂಚಾಯತಿ ವತಿಯಿಂದ ಆಗಮಿಸಿದ್ರೆ ತುಂಬಾ ಒಳಿತಾಗ್ತಿತ್ತೇನೋ. ಇವಾಗೇನೋ ಪ್ರಯೋಜನ ಇದೆ ಅನ್ಕೊಂತೀನಿ, ಇಲ್ಲನೂ ಅನ್ಕೊಂತೀನಿ. ಯಾಕೆ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲಾ ಪ್ರಾಧಿಕಾರ ಇಲಾಖೆಯವರು ಸ್ವಚ್ಛತೆ ಮಾಡಿದ್ದಾರೆ. ಸೊ ತಾವು ಸಹ ಎಲ್ಲೆಲ್ಲಿ ಇನ್ನು ಉಳಿದಂತಹ ತ್ಯಾಜ್ಯ ವಸ್ತುಗಳನ್ನ ತೆರವುಗೊಳಿಸಿ ಅಂತ ಹೇಳ್ಬೋದು ಅಷ್ಟೇ. ನಾ ಆಲ್ರೆಡಿ ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ. ನಮ್ಮ ಹನೂರು ತಾಲೂಕು ಪಂಚಾಯತಿ ವತಿಯಿಂದ ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರ ಅರಣ್ಯ ಪ್ರದೇಶದ ವಲಯಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ತೆರವುಗೊಳಿಸ್ತಕ್ಕಂತ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿರ್ತಾರೆ. ಸೊ ಈ ಒಂದು ಕಾರ್ಯಕ್ರಮವನ್ನ ಕುರಿತು ನಮ್ಮ RDPR ಇಲಾಖೆಯವರು ಅವರ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಚಾಮರಾಜನಗರ ಮತ್ತು ಸ್ವೀಪ್ ಕಮ್ಮಿ ಸಮಿತಿ ಚಾಮರಾಜನಗರ ಹಾಗೂ ಹನೂರು ತಾಲೂಕ್ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸಮಸ್ತ ನೌಕರರುಗಳು ಸೇರಿ ಈ ದಿನ ಎಲ್ಲೆಮಾಳದಿಂದ ಹಿಡಿದು ತಾಳುಬೆಟ್ಟ ಅಣೂರಿಂದ ತಾಳುಬೆಟ್ಟದವರೆಗೆ ರಸ್ತೆ ಬದಿ ಬೀಸಾಡಿರ್ತಕ್ಕಂಥ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನ ಸಂಗ್ರಹಿಸೋದು ಮತ್ತು ಚುನಾವಣೆಯ ಸ್ವೀಪ್ ಸಮಿತಿ ವತಿಯಿಂದ ಚುನಾವಣೆ ನಡೀತಾ ಇರೋದ್ರಿಂದ ನಾವೆಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತೇಳಿ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈಗಾಗಲೇ ನಾವು ಬೆಳಗ್ಗೆ 6:45ರಿಂದ ಪ್ರಾರಂಭ ಆಗಿ ಇನ್ನೇನೋ ಈಗಾಗಲೇ ತಾಳುಬೆಟ್ಟವನ್ನು ತಲುಪ್ತಕ್ಕಂಥ ನಮ್ಮೆಲ್ಲ ತಂಡಗಳು ಸಿಬ್ಬಂದಿಗಳು ಉದ್ದಕ್ಕೂ ದಾರಿ ಉದ್ದಕ್ಕೂ ಸ್ವಚ್ಛತೆಯನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹನೂರು ಏನು ಪ್ಲಾಸ್ಟಿಕ್
ಆ ನಿಟ್ಟಿನಲ್ಲಿ ಮುಂಬರುವ ಹಬ್ಬ ಉಗಾದಿ ಹಬ್ಬ ಬರ್ತಾ ಇರೋದ್ರಿಂದ ದಯವಿಟ್ಟು ಭಕ್ತಾದಿಗಳು ಮುಂದಿನ ದಿನಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಪ್ಲಾಸ್ಟಿಕ್ ಮತ್ತು ತ್ಯಾಜ್ಯಗಳನ್ನು ಎಲ್ಲಂದ್ರಲ್ಲಿ ಬಿಸಾಡೋದನ್ನ ತಪ್ಪಿಸಿ ತಾವೆಲ್ಲರೂ ಕೂಡ ಅರಣ್ಯ ಮತ್ತು ಪರಿಸರ ಹಾಗೂ ಮಲೆ ಮಹದೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಪದೇ ಪದೇ.
ಸೊ ಇಲ್ಲೂ ಸಹ ಯಾವ ಪಂಚಾಯತಿ ಅಂತ ಗೊತ್ತಿಲ್ಲ, ನೋಡೋಣ, ಅಲ್ಲೋಗಿ ನೋಡ್ತೀನಿ, ವಿಚಾರಿಸ್ತೀನಿ. ನೋಡಿ, ಅರಣ್ಯ ಪ್ರದೇಶದ ಒಳ ಪ್ರದೇಶಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಪಂಚಾಯತಿ ಯಾವ್ದು ಗೊತ್ತಿಲ್ಲ, ಕೇಳ್ಕೊಳ್ತೀನಿ. ಬಹಳ ಒಂದು ಉತ್ತಮವಾದ ಕಾರ್ಯ ಅಂತ ಹೇಳ್ಬೋದು. ಬ್ರದರ್, ಯಾವ ಪಂಚಾಯತಿ? ಸುಳಾರಿಪಾಳ್ಯ. ಓಕೆ, ನಿಮ್ದು ಯಾವ ಪಂಚಾಯತಿ? ಯಾವ್ದು? ದಿನ್ನಳ್ಳಿ. Okay okay. So Sulerpalya ಮತ್ತು ದಿನ್ನಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ಏನು ಈ ಒಂದು ಅರಣ್ಯ ಪ್ರದೇಶಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಕೇಳ್ಕೊಂಡೆ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಯಾಕಣ್ಣ ಭಯ? ಫೋಟೋ ಬರ್ಬಾರ್ದಣ್ಣ? ಅಲ್ಲ, ಏನಾರು ತಪ್ಪೇನಾರು ಮಾಡ್ತಾ ಇದ್ರೆ ಬೇಕಾರೆ ಭಯ ಪಡ್ಬೇಕು, ಹೆಮ್ಮೆಯಿಂದ ಹೇಳ್ಕೊಳ್ಳಿ ಅಲ್ವಾ? ನೋಡ, ಅಣ್ಣವರು ಬಾಟ್ಲ್ ಎತ್ಕೋತಾರೆ ದಕ್ಷತಾಗೆ. ಮಾಡಿ ಅಣ್ಣ, ಮಾಡಿ, ಒಳ್ಳೇದು. ಹ್ಞೂ ಅಣ್ಣ, ಹೋಗಿದ್ ಬಂದ್ವು, ಅಲ್ಲಿಂದಾನು ಮಾಡ್ಕೊಂಬಂದೆ. ನಾವಿಲ್ಲಿ ಕೌದಳ್ಳಿಯವರು. ನಮ್ ಚಾನಲ್ ಇದೆ ನೋಡಿ, ಚಾನಲ್ ಬರುತ್ತೆ, ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್, ಕನ್ನಡದಲ್ಲಿ ಹೊಡೀರಿ ಬರುತ್ತೆ.